ಫಾರ್ಮ್ ತುಂಬ ಫಿಲ್ ಆಗಿದೆ, ತುಂಬ ಅಂದರೆ ತುಂಬ ಫಿಲ್ ಆಗಿದೆ.
10,000ಗಿಂತ ಜಾಸ್ತಿ.
ಕಷ್ಟ ಆಗುತ್ತೆ ನಮಗೆಲ್ಲರಿಗೂ, ಬಂದ ಕ್ರೌಡು, ಕಿರಿಕಿರಿ. ಗುಡ್ ಆಫ್ಟರ್ನೂನ್ ಎಲ್ಲರಿಗೂ, ಹೇಗಿದ್ರೆ ಎಲ್ಲರೂ? ಓಕೆ, ಇವತ್ತು ಫುಲ್ ಬ್ಯುಸಿ ನಮ್ಮ ಫ್ಯಾಮಿಲಿ. ದೊಡ್ಡ ಕೆಲಸ ಉಂಟು. ಏನಂದರೆ ನಾವು ಯಾರಿಗೆಲ್ಲ ಕರಿಬೇಕಂತ ಅವತ್ತು ಲೀಸ್ಟ್ ಮಾಡಿದ್ವಿ. ಅದರಲ್ಲಿ ಒಂದು ಎಷ್ಟು ಮೆಂಬರ್ಸ್ ಬರ್ಬೋದು ಅಂದರೆ ಅವರ ಮನೆಯಿಂದ ಎಷ್ಟು ಮೆಂಬರ್ಸ್ ಒಂದು ಅಂದಾಜಿಗೆ ನಾವೊಂದು ಲೀಸ್ಟ್ ಮಾಡ್ತಾ ಇದ್ವಿ. ಯಾಕಂದರೆ ನಮಗೆ ಊಟದ್ದು ನಾವು ಆಲ್ರೆಡಿ ಹೇಳಿದ್ದೀವಿ, ಆದರೆ ಎಷ್ಟು ಮೆಂಬರ್ಸ್ ಅಂತ ಹೇಳಿ ಹೇಳಲಿಲ್ಲ ನಾವು ಅವರಿಗೆ. ಹಾಗೆ ಯಾಕೆಂದರೆ ನಿಮ್ಮನ್ನೆಲ್ಲ ನಾವು ಆಮೇಲೆ ಕರೆದಿದ್ದಲ್ವ, ಹಾಗೆ ನನಗೆ ನೋಡಬೇಕು ಎಷ್ಟಾಗುತ್ತೆ ಅಂತ ಹೇಳಿ. ಇವಾಗ ಫಾರ್ಮ್ ತುಂಬ ಫಿಲ್ ಆಗಿದೆ, ತುಂಬ ಅಂದರೆ ತುಂಬ ಫಿಲ್ ಆಗಿದೆ. ಈಗ ಅದರಲ್ಲಿ ನಾವು ಖಾಲಿ ಕೇವಲ ಜನರಿಗೆ ಮಾತ್ರ ನಾವು ಕರಿಬೇಕಾಗುತ್ತೆ. ಫಸ್ಟ್ ಯಾರು ಹೇಳಿದ್ದಾರೆ ಅವರಿಗೆ ಮಾತ್ರ ಕರೆಯುವುದಂತ ಹೇಳಿ ಎನಿಸಿದ್ದೀವಿ. ಯಾಕಂದರೆ ಎಲ್ಲರಿಗೆ ಕರೀಲಿಕ್ಕೆ ಆಗಲ್ಲ, ನಿಮಗೆ ಗೊತ್ತು, ಅಷ್ಟು ಕ್ರೌಡ್ ಮೇಂಟೈನ್ ಮಾಡಲಿಕ್ಕೂ ಆಗಲ್ಲ. ಕರೆಯೋದು ದೊಡ್ಡದಲ್ಲ, ಆಮೇಲೆ ನಾವು ಅದನ್ನು ಮೇಂಟೈನ್ ಕೂಡ ಮಾಡಬೇಕಲ್ವ. ಹಾಗೆಯೇ ಒಳಗಡೆ ಈಗ ಲೀಸ್ಟ್ ಎಲ್ಲ ಹಾಕ್ತಾ ಇದ್ದೀವಿ. ಫಸ್ಟಿಗೆ ನಮ್ಮದು ಎಷ್ಟು ಜನ ಬರ್ತಾರೆ ಅಂತೇಳಿ, ಆಮೇಲೆ ಸಬ್ಸ್ಕ್ರೈಬರ್ ಕೂಡ ಎಷ್ಟು ಜನ ಬರ್ತಾರೆ ಅದನ್ನೆಲ್ಲ ಕೌಂಟ್ ಮಾಡ್ಲಿಕ್ಕುಂಟು. ಬನ್ನಿ. ನನ್ನ ಚಪ್ಪಲ್ ಇಟ್ಕೊಂಡು ತಿರುಗಾಡ್ತಿದ್ದಾಳೆ ಅಲ್ಲಿ ಕುದುರೆ. ಇದರಲ್ಲಿ ಚಪ್ಪಲ್ ಎಂತ ಸಿಗ್ತದ ಕೈಯಲ್ಲಿ ಇಟ್ಕೊಳ್ಳೋ. ಛೀ ಛೀ, ವೆರಿ ಗುಡ್. ದೂರ ಬದ, ದೂರ ದೂರ ದೂರ, ಚಪ್ಪಲ್ ದೂರ, ಚಪ್ಪಲ್ ದೂರ. ಚೀ ಬಾಬು, ಚೀ ಬಾಬು, ದೂರ ಬಂಗಾರ, ದೂರ. ದೂರ್, ಅನೇಕ ದೂರ, ಅನೇಕ ದೂರ, ಅನೇಕ ದೂರ. Very good. ಈಗ ಇಲ್ಲಿ ಲೀಸ್ಟ್ ಆಗ್ತಾ ಉಂಟು, ಎಷ್ಟೆಷ್ಟು ಮೆಂಬರ್ಸ್ ಬರ್ತಾರೆ, ಯಾರು ಯಾರ ಗಂಡನನ್ನು ತಗೊಂಡು ಬರ್ತಾರೆ ಅಂದ್ರೆ ಅವರವರದ್ದೇ.
ಯಾರು ಯಾರ ಹೆಂಡತಿ ಅಂತ ತಗೊಂಡು ಬರ್ತಾರೆ. ಓ ಹೌದಲ್ಲ, ಇನ್ಯಾರು ಯಾರ ಮಕ್ಕಳನ್ನು ತಗೊಂಡು ಬರ್ತಾರೆ ಅದೆಲ್ಲ
ಹಾಗೆ ನಾವು ಲೀಸ್ಟ್ ಹಾಕ್ತಾ ಇದ್ದೀವಿ. ನಮ್ಮ ಅಂದಾಜಿಗೆ ಎಷ್ಟು ಬೇಕು ಗೊತ್ತಾಗ್ಬೇಕಲ್ವ ನಮಗೆ. ಹಾಗೆ ಕೆಲವರು ಕಮ್ಮಿ ಜನ ಬರ್ಬೋದು, ಕೆಲವರು ಜಾಸ್ತಿ ಜನ ಬರ್ಬೋದು.
ಫುಡ್ ಎಲ್ಲ ಆರ್ಡರ್ ಮಾಡಬೇಕಾದ್ರೆ ಬೇಕಾಗುತ್ತೆ.
ಆದ್ರೆ ಒಂದು ಆವರೇಜ್ ನಾವು ಹೇಳ್ಬೇಕಾಗತ್ತಲ್ವಾ, ಹಾಗಾಗಿ ಲೆಕ್ಕ ಹಾಕ್ತಾ ಇದೀವಿ ಲಿಸ್ಟ್.
ಅಡ್ಜಸ್ಟ್ ಆಗ್ಬೇಕಲ್ಲ.
ಇನ್ನು ಕೂಡ ತುಂಬ ಉಂಟು, ಆಗಬೇಕು, ನೋಡೋಣ ಎಷ್ಟಾಗುತ್ತೆ ಅಂತ ಹೇಳಿ.
ರೋಸ್ಲಿ,
ಎಂತ ಆಗ್ತಾ ಉಂಟಣ್ಣ?
ಇದು ಗೃಹ ಪ್ರವೇಶಕ್ಕೆ ಅಂದರೆ ಯಾರೆಲ್ಲ ನಮ್ಮ ರಿಲೇಟಿವ್ಸ್ ಇದ್ದಾರೆ ಅವ್ರದ್ದೊಂದು ಇದೆಲ್ಲ ಹಾಕಿ.
ಹ್ಞೂ ಹ್ಞೂ ಓನ್ಲಿ ರಿಲೇಟಿವ್ಸ್ ಅಲ್ಲ ಇದು?
ಹಾಂ, ಇದು ರಿಲೇಟಿವ್ಸ್
ಹ್ಞೂ
ರಿಲೇಟಿವ್ಸ್ ಆ್ಯಂಡ್ ಫ್ರೆಂಡ್ಸ್.
ಫ್ರೆಂಡ್ಸ್ ಅಂದರೆ ಒಂದೊಂದು ಬರೆದಿಡುದು, ಇಲ್ಲದ್ರೆ ನೆನಪಿರಲ್ಲ.
ಹ್ಞೂ ಹೌದು.
ಆದರೂ ಕೆಲವರದ್ದು ಮಿಸ್ ಆಗುತ್ತೆ.
ಅದು ಕೆಲವು ಮಿಸ್ ಆಗುತ್ತೆ, ಕೆಲವು ಮಿಸ್ ಆಗುತ್ತೆ.
ಇದನ್ನು ಬರೀಲಿಕ್ಕೆ ಕರೀಲಿಕ್ಕೆಲ್ಲ ನಮ್ಮ ಮನೆಗೆ 3 ಗೆಸ್ಟ್ಗಳು ಬಂದಿದ್ದಾರೆ.
ಯಾರು ಗೆಸ್ಟ್?
ಒಂದು ಇಲ್ಲಿ, Joker number 1, joker number 2,
ಅವಳದು ಕರ್ಮ ಎಂತೆಂತ ಮಾಡಿ ಇಟ್ಟಿದ್ದಾಳೆ ನಾವು ಇಲ್ಲಿ ಕೆಲಸ ಮಾಡುವಾಗ.
ಜೋಕರ್ ನಂಬರ್ 3.
ಇದು ಪಿರ್ಕಿ, ಇದು.
ನನಗೆ ಫಿರ್ಕಿ ಹೇಳುವ ಮುಂಚೆ ನಿಮ್ಮ ಮುಖ ಒಮ್ಮೆ ಕನ್ನಡಿಯಲ್ಲಿ ನೋಡಿ ಅಮ್ಮ. ಎಂತ ನೋಡಿ, ಹೋಗಿ ನೋಡಿ ನೋಡಿ ಅಮ್ಮ,
ನೋಡಿದ್ದೀವಿ ಅಮ್ಮ,
ಪೊಳೆ ಬಿಡಿ.
ಚಂದ ಕಾಣ್ತೀರಮ್ಮ.
ಸೂಪರ್ ಕಾಣ್ತೀರ.
ಎಷ್ಟು ಸೂಪರ್ ಕಾಣ್ತಿದ್ದೀರಾ ನೋಡಿ. 3 ಜೋಕರ್ಗಳು ಬಂದಿದ್ದಾರೆ.
ಜೋಕರಲ್ಲ ನಾವು ಚಂದ ಅಲ್ಲಮ್ಮ, ಜೋಕರ್ ನೀವು.
ಇದು ಇದರ ಕಮಾಲ್ ನೋಡಿ ನೋಡಿ ನೋಡಿ.
ಎಂತ ಮಾಡಿದಾಳೆ ಇವಳು, ಎಲ್ಲ ಬೇಡದ ಕೆಲಸ ಮಾಡೋದು ಕೂತ್ಕೊಂಡು.
ಎಂಟರ್ಟೈನ್ಮೆಂಟ್ ಆಗ್ಬೇಕಲ್ಲ. ಇಲ್ಲಿ ಒಂದುಂಟು ನಮ್ಮ ಜೋಕರ್.
ಈ ಕಡೆ ನಮ್ಮ ಜನ
ಓಕೆ, ಎಷ್ಟಾಯ್ತು ತಿಮ್ಮಿ ಇವಾಗ?
376 ಪೀಪಲ್.
376. ಇನ್ನೂ ಕೂಡ ಉಂಟಲ್ಲ, ಇನ್ನೊಂದು ಆಯಿತು.
ಇನ್ನು ಕೂಡ ಉಂಟು, ಇನ್ನು ಇಲ್ಲಿ ಉಂಟು. 376 ಖಾಲಿ ಇದ್ರು ನಮ್ದು ಇವ್ರದ್ದು ಮಾತ್ರ, ಯಾರ್ದು Relatives ಮಾತ್ರ.
Relatives and friends.
ಇನ್ನು ಕೂಡ ಹಾಕ್ಲಿಕ್ಕೆ ಉಂಟು. ಈ ಸೈಡ್ ಉಂಟು, ಇಲ್ಲಿ ಉಂಟು, ಇಲ್ಲಿ ಉಂಟಾ?
ಲೇಟ್ ಆಯಿತು, ಸ್ವಲ್ಪ ಊಟ ಮಾಡೋಣ. ಊಟ ಇಲ್ಲೇ ಬಂದಿದೆ ನಮಗೆ, ಚಟ್ನಿ ಮತ್ತು ಗಂಜಿ. ಸ್ವಲ್ಪ ಊಟ ಮಾಡೋಣ, ಅಷ್ಟು ಸ್ಟಾಪ್ ಮಾಡಿ ಅಲ್ಲಿಗೆ.
ಓಕೆ,
ಬೇಗ ಬೇಗ ಊಟ ಮಾಡಿ.
ಇದೊಂದು ನಾನು ಫಿನಿಶ್ ಮಾಡ್ತೀನಿ ಒಂದು ನಿಮಿಷ.
ಹಾಂ, ಸ್ವಲ್ಪ
ಹ್ಞೂ ಹ್ಞೂ ಓಕೆ, ಇವಾಗ ನಮ್ಮದು ಎಷ್ಟು ಜನ ಬರ್ತಾರಂತ ಹೇಳಿ ಕಂಪ್ಲೀಟ್ ಆಯಿತು ಎಲ್ಲ ಲೆಕ್ಕ ಮಾಡಿ. ಎಷ್ಟಾಯಿತು ನಮ್ಮದು?
750.
ನಮ್ಮದೇ ಹತ್ತಿರ ಹತ್ತಿರ 750 ಆಯಿತು.
750 ಜನ. ನಾವು ಒಂದು ಟೋಟಲ್ ಹಾಕಿ 1200 ಹಿಡಿದಿದ್ದು, 1200 ಹಿಡಿದಿದ್ದು.
200.
ಯಾಕೆಂದರೆ ಅದಕ್ಕಿಂತ ಜಾಸ್ತಿ ಆಗೋದಿಲ್ಲ, ನೀವು ಕೂಡ ಅರ್ಥ ಮಾಡ್ತೀರಿ. ಎಲ್ಲಿ ನಿಲ್ಲಿಸುವುದು ಆಗೋದಿಲ್ಲ. ಅದೊಂದು ಮುಂದೆ ಒಂದು ಸಣ್ಣ ಜಾಗ ಉಂಟು, ಅಲ್ಲೇ ಫಂಕ್ಷನ್ ಮಾಡೋದಂತೇಳಿ ಒಂದು ಎಣಿಸಿದ್ದೀವಿ. ಓಕೆ, ಹಾಗೆ ಇವಾಗ ಲೆಕ್ಕ ಮಾಡ್ತಾ ಮಾಡ್ತಾ ಅಷ್ಟಾಯಿತು ಜನ. ಹಾಗೂ ಇನ್ನೊಂದು ನಮಗೀಗ ಹೆದರಿಕೆ ಏನಂದರೆ ಎಲೆಕ್ಷನ್ ಟೈಮು, ಹಾಗೆ ಅಷ್ಟು ಕ್ರೌಡಿಗೆ ಕೊಡ್ತಾರಾ ಇಲ್ವಾ, ಏನು ಗತಿ, ಆ ದೇವರೇ ಬಲ್ಲ. ಹಾಗೆ ಪ್ರೇ ಮಾಡೋದು ನಾವು ಎಲ್ಲ ಒಳ್ಳೆ ರೀತಿಯಲ್ಲಿ ಆದರೆ ಸಾಕಂತ ಹೇಳಿ. ಅದರಲ್ಲಿ ಇವಾಗ ನಾನು ಗೂಗಲ್ ಫಾರ್ಮ್ ಕೂಡ ಹಾಕಿದ್ದೆ, ಕೆಲವರು ಸಬ್ಸ್ಕ್ರೈಬರ್ ಯಾರು ಬರ್ತಾರೆ ಅವರಿಗೆ ಅಂತ ಹೇಳಿ. ಹಾಗೆ ಈಗ ಅದನ್ನೇ ಓಪನ್ ಮಾಡ್ತಾ ಇದ್ದೀನಿ. ತುಂಬ ಜನ ಇದು ಮಾಡಿದ್ದಾರೆ. ಒಂದು ಎರಡು ದಿನ ಇಟ್ವಿ ಅಲ್ಲ ನಾವು ಫಾರ್ಮು, ಲಿಂಕ್ ಜಾಸ್ತಿನೇ ಇಟ್ವಾ ಅಂತಲ್ಲ,
ಎರಡು ದಿನ, ಎರಡು ದಿನ, ಎರಡು ದಿನ, ಎರಡು ದಿನ.
2 ದಿನ.
ಎರಡು ದಿನ ಆ ಲಿಂಕ್ ಇಟ್ಟು ಮತ್ತೆ ನಾನು ತೆಗೆದೆ. ಯಾಕೆಂದರೆ ನಾನು ಎನಿಸಿದಕ್ಕಿಂತ ಜಾಸ್ತಿ ಅಲ್ಲಿ ಫಾರ್ಮ್ ಫಿಲ್ಲಪ್ ಆಗಿದೆ.
ಎಷ್ಟಾಗಿದೆ ಇವಾಗ ಹೇಳ್ತೀನಿ ನಾನು. ಹಾಗೂ ಕೆಲವರು ಏನಂದರೆ 10 ಜನ, 7 ಜನ ಆ ರೀತಿ ಹಾಕಿದ್ದೀರಾ, ಖುಷಿ ನಮಗೆ ತುಂಬ.
8 ಜನ,
ನೀವು ಎಷ್ಟು ಜನ ಬರ್ತೀರಿ ಖುಷಿ. ಆದರೆ ನಾನು ಅದರಲ್ಲಿ ಲಿಮಿಟ್ ಅಂತ ಇಟ್ಟಿದ್ದೀನಿ, ಅಂದರೆ ಒಂದು ಮನೆಯಿಂದ 3 ಜನ ಆ ರೀತಿ ಬರಲಿಕ್ಕೆ ಅಂತ ಹೇಳಿ, 3-4 ಜನ ಹಾಗೆ ಎನಿಸಿದ್ದೀನಿ.
ಮೂರು ಜನ, ನಾಲ್ಕು ಜನ.
ಇದರಿಂದ ಏನಾಗುತ್ತೆ, ಬೇರೆ ಫ್ಯಾಮಿಲಿ ಕೂಡ ಬರ್ಬೋದು, ಆ್ಯಡ್ ಮಾಡ್ಬೋದು ಅಂತ ಹೇಳಿ ಹಾಗೆ ಎನಿಸಿದ್ದೀನಿ ನಾನು. ಬೇಜಾರು ಮಾಡಬೇಡಿ ನೀವು ಯಾರು ಕೂಡ. ಹಾಗೂ ಇನ್ನೂ ಕೆಲವರಿಗೆ ಯಾರಿಗೆ ನಾನು ಕರೀಲಿಕ್ಕೆ ಆಗೋದಿಲ್ಲ ನೋಡಿ, ಅದರಲ್ಲಿ ನಾನು ನೆಕ್ಸ್ಟ್ ಯಾವಾಗಲಾದ್ರು ಮೀಟ್ ಆ್ಯಂಡ್ ಗ್ರೀಟ್ ಇಟ್ಟು ಅವ್ರಿಗೆ ಕೂಡ ಇನ್ವೈಟ್ ಮಾಡ್ತೀನಿ ಅಂತ ಹೇಳಿ ಎನಿಸಿದ್ದೀವಿ.
ಅವರನ್ನು ಕರಿತೇನೆ, ಹೌದು. ಈ
ಗೂಗಲ್ ಫಾರ್ಮ್ ಯಾರೆಲ್ಲ ಫಿಲಪ್ ಮಾಡಿದ್ದಾರೆ ಅದರಲ್ಲಿ ನಾನು ಫಸ್ಟಿಗೆ ಯಾರು ಫಿಲಪ್ ಮಾಡಿದ್ದಾರೆ ಅಂತ ಅವರಿಗೆ ಮಾತ್ರ ಚೂಸ್ ಮಾಡ್ತೀನಿ. ಫಸ್ಟಿಂದ ಬರ್ತಾ ಇದ್ದೀನಿ, ಯಾರಿಗೂ ಇದರಲ್ಲಿ ಪಾರ್ಶಲಿಟಿ ಇಲ್ಲ, ಅದು ಇಲ್ಲ, ಇದಿಲ್ಲ, ಹಾಗೆ ಏನು ಕೂಡ ಇಲ್ಲ. ಫಸ್ಟಿಂದ ಯಾರು ಬರ್ತಾರೆ ನೋಡಿ ಅವರಿಗೆ, ಅಂದರೆ ಹೌದು, 500-600 ಮೆಂಬರ್ಸ್ಗೆ ಮಾತ್ರ ನಾನು ಅದರಲ್ಲಿ ಚೂಸ್ ಮಾಡ್ತೀನಿ.
ಒಂದು 500, 600 ಮೆಂಬರ್ಸ್.
ಚೂಸ್ ಅಂದರೆ ಫಸ್ಟಿಂದ ಬಂದವರಿಗೆ ಮಾತ್ರ, ಅದರಲ್ಲಿ ನಾವು ಏನು ಚೂಸ್ ಮಾಡೋದಿಲ್ಲ, ಹಾಗೆ ಫಸ್ಟಿಂದ. ಹಾಗೂ ನೆಕ್ಸ್ಟ್ ಅವರಿಗೆ ನಾನು ವಾಟ್ಸಪ್ ಮೂಲಕ ನಮ್ಮದು ಇದು ಕಳಿಸ್ತೀನಿ, ನಂಬರ್ ಇರುತ್ತಲ್ಲ ನಿಮ್ಮದು, ಅದರಲ್ಲಿ ನಾನು ಇನ್ವೈಟೇಷನ್ ಕಳಿಸ್ತೀನಿ. ಅದನ್ನು ನೀವು ಅವರು ಬಂದರೆ ಆಯಿತು ನಮ್ಮ ಫಂಕ್ಷನಿಗೆ. ಹಾಗೆ ಮತ್ತು ಉಳಿದವರು ಯಾರು ನಾನು ಕಳಿಸೋದಿಲ್ಲ ನೋಡಿ, ಅವರಿಗೆ ನೆಕ್ಸ್ಟ್ ನಾನು ಮೀಟ್ ಆ್ಯಂಡ್ ಗ್ರೀಟ್ ಇಡ್ತೀನಿ, ಸ್ವಲ್ಪ ಟೈಮ್ ಬಿಟ್ಟು ಆವಾಗ ನಾನು ಅವರಿಗೆ ಕರಿತೀನಿ, ಹಾಗೆ ಮಾಡ್ತೀನಿ ಅಂತ ಹೇಳಿ ಎನಿಸಿದ್ದೀನಿ. ಹಾಗೂ ಹೀಗೆ ನಾವೊಂದು 1200-300 ಮೆಂಬರ್ಸ್ ಟೋಟಲ್ ಆಗಿ ಇಟ್ಟಿದ್ದೀವಿ ಜನ, ಅಷ್ಟು ಅಂತ ಹೇಳಿ ಅಷ್ಟೇ ಆಗೋದು.
300.
ಹಾಗಾಗಿ ಅಷ್ಟೇ ನಾವು ಲಿಮಿಟ್ ಇಟ್ಟಿದ್ದೀವಿ. ಅದಕ್ಕಿಂತ ಜಾಸ್ತಿ ಕಷ್ಟ ಆಗುತ್ತೆ ನಮಗೆಲ್ಲರಿಗೂ ಕೂಡ, ಹಾಗೂ ನಿಮಗೆ ಕೂಡ ಸುಧಾರಿಸಲಿಕ್ಕೆ ಬಂದ ಕ್ರೌಡು ಕಿರಿಕಿರಿ ಹಾಗೆ ಹೀಗೆಲ್ಲ ಆಗುತ್ತೆ. ಊಟ ಹಾಕೋದು ಇದು ಮಾಡೋದು ದೊಡ್ಡದಲ್ಲ, ಆದರೆ ನಾವು ಅವರನ್ನು ಮೇಂಟೈನ್ ಮಾಡಬೇಕು. ಚೆನ್ನಾಗಿ ಬಂದವರು ಇದು ಮಾಡಿ ಹೋಗಬೇಕು, ಕಿರಿಕಿರಿ ಆಗಬಾರ್ದು ಆಮೇಲೆ ಅಲ್ವಾ. ಈಗ ಕೆಲವು ಕಡೆ ನಾವು ಹೋಗ್ತೀವಿ, ನಡೆದಾಡಲಿಕ್ಕೆ ಜಾಗ ಇರಲ್ಲ, ಅಲ್ಲಿ ನಮಗೆ ಹೇಗೆ ಫೀಲ್ ಆಗುತ್ತೆ, ಹಾಗೆ ಆಗಬಾರ್ದು ಅಂತ ಹೇಳಿ ಎಲ್ಲರೂ ಖುಷಿಯಾಗಿ ಬಂದು ಖುಷಿಯಾಗಿ ಹೋಗಬೇಕು. ಹಾಗೆ ನಾವು ಅಷ್ಟು ಲಿಮಿಟ್ ಇಟ್ಟಿದ್ದೀವಿ. ಇವಾಗ ನಾನು ಫಸ್ಟಿಂದ ನೋಡ್ತೀನಿ ಎಷ್ಟು ಫಾರ್ಮ್ ಫಿಲ್ಲಪ್ ಆಗಿದೆ ಅಂತ ಹೇಳಿ, ಆಮೇಲೆ ಇದು ಮಾಡೋಣ. ಫಸ್ಟಿಗೆ ಟೀ ಕುಡಿಯೋಣ. ಆಮೇಲೆ ಏನಂದರೆ ಕೆಲವರು ಈಗ ನೀವು ಫಾರ್ಮ್ ಫಿಲಪ್ ಮಾಡ್ತೀರಾ ಎಕ್ಸೈಟ್ಮೆಂಟಲ್ಲಿ, ಆಮೇಲೆ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಬಂದು ಅಥವಾ ಏನಾದರೂ ಆಗಿ ನಿಮಗೆ ಬರಲಿಕ್ಕೆ ಆಗೋದಿಲ್ಲ, ಕಷ್ಟ ಆಗುತ್ತೆ ಅಂಥವ್ರು ನೀವು ದಯವಿಟ್ಟು ನಾನು ನಿಮಗೆ ವಾಟ್ಸಪ್ಪಲ್ಲಿ ಕಳಿಸುವಾಗ ನೀವು ಹೇಳಬೇಕು, ಇಲ್ಲ ಮೇಡಮ್ ನನಗೆ ಬರಲಿಕ್ಕೆ ಆಗಲ್ಲ ಅಂತೇಳಿ. ನನಗೆ ಏನು ಬೇಜಾರಾಗಲ್ಲ ಇದರಿಂದ, ನೀವು ಕಳಿಸಿ, ಆವಾಗ ನಾನು ಬೇರೆಯವರಿಗೆ ಆ್ಯಡ್ ಮಾಡ್ಬೋದು, ಇದರಿಂದ ಬೇರೆಯವರು ಆದರೂ ಬಂದು ಅಟೆಂಡ್ ಮಾಡ್ಬೋದು ಫಂಕ್ಷನ್. ಹಾಗಾಗಿ ನಾನು ಹೇಳೋದು ಇದು, ನಿಮಗೆ ಬರಲಿಕ್ಕೆ ಆಗದಿದ್ದರೆ ನೀವು ಬರಲಿಕ್ಕೆ ಆಗಲ್ಲ, ಹೀಗೆ ಕಷ್ಟ ಹೇಳಿ. ನಮ್ಮ ಮನೆ ಯಾವಾಗಲೂ ಓಪನ್ ಇರುತ್ತೆ, ಯಾವಾಗ ಬೇಕು ಬಂದು ನೀವು ಮಾತಾಡಿಸ್ಕೊಂಡು ಹೋಗ್ಬೋದು. ಹಾಗೆ ಇದು ಕೆಲವು ಕಂಡೀಷನ್ ಮಾತ್ರ, ನಮ್ಮದು ಕಂಡೀಷನ್ ಏನಿಲ್ಲ, ಹೇಳೋದು ನಾನು ಅಷ್ಟೇ.
ಹೇಳಿದ್ರೆ ಬೇರೆಯವ್ರಿಗೂ ಉಪಯೋಗ ಆಗಲಿ ಅದಷ್ಟೇ.
ಹೌದು, ಬೇರೆಯವರು ಅಟೆಂಡ್ ಮಾಡ್ತಾರಲ್ಲ ಪಾಪ, ಅವರಿಗಾದ್ರೂ ಖುಷಿ ಸಿಗುತ್ತೆ ಅಂತ ಹೇಳಿ ಅಷ್ಟೇ. ಓಕೆ, ಇವಾಗ ಓಪನ್ ಮಾಡಿದ್ರು. ಎಷ್ಟು ಫಾರ್ಮ್ ಫಿಲ್ಲಪ್ ಆಗಿದೆ?
1000ಗಿಂತ ಜಾಸ್ತಿ ಆಗಿದೆ.
ಹೌದಾ? ಈಗ ಹುಡುಕ್ಬೇಕಲ್ಲ ಒಬ್ಬೊಬ್ಬರಿಗೆ ನಾವು.
1000 ಜಾಸ್ತಿ ಆಗಿದೆ. ಒಂದು ಕೆಲವುದರಲ್ಲಿ 8, ಕೆಲವುದರಲ್ಲಿ 10, ಕೆಲವು 15 ಮೆಂಬರ್ಸ್ ಹಾಕಿದ್ದಾರೆ.
ಹೌದಾ?
ಸೊ ಹಾಗೆ ಒಂದು ಲೆಕ್ಕ ಮಾಡಿದ ಒಂದು ಸಾಧಾರಣ ಒಂದು 10,000ಗಿಂತ ಜಾಸ್ತಿ ಜನ
ಮತ್ತೆ 20
ಓ, ಎಂತ
ಇದಾಗಿದೆ. ಜನ 10,000 ಜಾಸ್ತಿ ಆಗುತ್ತೆ.
10,000 ಜನ ನಮಗೆ ಇದು ಮಾಡಲಿಕ್ಕೆ ಆಗುತ್ತಾ ಅಮ್ಮ? ಕಷ್ಟ ಆಗುತ್ತೆ ಎಲ್ಲ ಎಲ್ಲಿ ಇಡು.
ಅಷ್ಟು ಜನ ನಾವು ಮಹಾಸಭೆ ಇಡ್ಬೇಕಾಗ್ಬೋದು.
ಹೌದು
ಹಾಗೆಲ್ಲ ಮಾಡಿದ್ರೆ ನಮ್ಮನ್ನು ಓಡಿಸ್ಬೋದು ಆ ದಿವಸ ನಮಗೆ ಎಲೆಕ್ಷನ್ ಕಮಿಷನ್ ಅವರು ಬಂದು.
ಹೌದು, ಕಷ್ಟ ಆಗುತ್ತೆ ಹಾಗೆ.
ಅದು ಇದೇ ಆಗತ್ತೆ ವೋಟಿಂಗ್ ಇದ್ದು.
ಹೌದು,
ಹೌದು, ಎಲೆಕ್ಷನ್ ಮುಂಚೆ ಆದ್ರೆ ಒಳ್ಳೇದು.
ಇವಾಗ ನಾವು ಚೂಸ್
ಅದು
ಫ್ರೀ.
ಮಾಡ್ತೀವಿ, ಚೂಸ್ ಮಾಡಿ ನಿಮಗೆ ಮೆಸೇಜ್ ಬರುತ್ತೆ. ಇವತ್ತಲ್ಲ, ಈ ವಿಡಿಯೋ ಆಗಿ ಗೊತ್ತಿಲ್ಲ ನನಗೆ, ಇವತ್ತು ಬರಲ್ಲ, ಸ್ವಲ್ಪ ದಿನ.
ಸ್ವಲ್ಪ ಈಗ ಮಾಡಲ್ಲ, ಯಾಕಂದರೆ ನಮಗೊಂದು ಫಸ್ಟಿಗೆ ಅಂದರೆ ವೋಟಿಂಗ್ ಡೇಟ್ಸ್ ಒಂದು ಬರಬೇಕು. ವೋಟಿಂಗ್ ಡೇಟ್ಸ್ ಒಂದು ಏನಂತ ಮತ್ತೆ ಒಂದು ಪರ್ಮಿಷನ್ ಕೇಳಿಕೊಂಡಂತೆ 1003 ಮ್ಯಾನ್ ಇಲ್ವಾ ಅಂತ ಅದೊಂದು ಇದು ಮಾಡ್ಲಿಕ್ಕೆ ಉಂಟು. ಯಾಕಂದರೆ ನೈಟ್ ಅಲ್ವಾ, ಡೇ ಟೈಮಲ್ಲಿ ಅದ್ರ ಪ್ರಾಬ್ಲಮ್ ಇಲ್ಲ, ನೈಟ್ ಟೈಮ್ ಇದ್ದದ್ರಿಂದ.
ಓಕೆ, ಯಾರಿಗಾದರೂ ಇದ್ರ ಬಗ್ಗೆ ಐಡಿಯಾ ಇದ್ದರೆ ನೀವು ಮೆಸೇಜ್ ಕಮೆಂಟ್ ಮಾಡಿ, ಗೊತ್ತಿದ್ದವರು.
ಹೌದು, ಯಾರು ಗೊತ್ತಿಲ್ಲ. ಓಕೆ,
ಹಾಗೆ ಇವಾಗ ಸ್ಟಾರ್ಟ್ ಮಾಡ್ತೀವಿ ನಾವು ನಮ್ಮದು ಫಸ್ಟಿಂದ. ಈಗ ಎಷ್ಟು ಜನ ಬಂದು ಫಸ್ಟದ್ದು ಯಾರು ನೋಡೋಣ. ಫಸ್ಟ್ ನಮಗೆ ಕಳಿಸಿದ ಅವರ ಹೆಸರು ಇದರಲ್ಲಿ ಅನೌನ್ಸ್ ಮಾಡೋಣ.
ಫಸ್ಟ್ ವರ್ಷ
ಓ ಉಷಾ ಅವರೇ, ಕಂಗ್ರ್ಯಾಚುಲೇಷನ್, ನೀವು ನಮ್ಮ ಗೃಹ ಪ್ರವೇಶಕ್ಕೆ ಆಯ್ಕೆಯಾಗಿದ್ದೀರಿ.
ವರ್ಷ, ವಾ ವರ್ಷ.
ಅವರು 2 members, food preference non veg.
ಹಾಂ, okay, Very good. ನಮ್ಮ ಪಾರ್ಟಿ ಜಿಂದಾಬಾದ್.
ಜಿಂದಾಬಾದ್, ನಾನ್ ವೆಜ್ ಪಾರ್ಟಿ ಜಿಂದಾಬಾದ್.
ಓಕೆ, ಫಸ್ಟಿಗೆ ವರ್ಷ ಬರೀ.
Okay, ವರ್ಷ ಅಲ್ಲ, ನಂಬರ್ ಬರೀ ಖಾಲಿ.
ಓಕೆ,
ನೀವು
ಅವ್ ನೇಮ್ಸ್ ಫೋನ್ ನಂಬರ್ ಬರೋಣ ಸರ್.
ಹಾಂ,
3.
63645
ವರ್ಷ. ಓಕೆ, ಇವಾಗ ಒಬ್ಬೊಬ್ಬರದ್ದೇ ನಾವು ಹೆಸರು ಚೂಸ್ ಮಾಡಿ ಅವರಿಗೆ ಇದು ಮಾಡ್ತೀವಿ, ಎಷ್ಟು ಜನ ಬರ್ತಾರಂತೇಳಿ ಮತ್ತೆ ನಾನು ಹೇಳ್ತೀನಿ.
2 ಮೆಂಬರ್ಸ್.
ಓಕೆ, ಇವಾಗ ನಾವು ನಮ್ಮ ಡ್ಯಾಡ ಇದ್ದಾರೆ ನೋಡಿ, ಅವರ ಕಸಿನ್ ಅವರ ಮನೆಗೆ ಹೋಗ್ತಾ ಇದ್ದೀವಿ. ಇದು ಕೊಡಲಿಕ್ಕೆ ಅಂತ,
ಇನ್ವಿಟೇಷನ್.
ಇನ್ವಿಟೇಷನ್ ಕಾರ್ಡ್ ಕೊಡಲಿಕ್ಕೆ, ಅವ್ರಿಗೆ ಕರೀಲಿಕ್ಕೆ. ಹಾಗೆಯೇ ಅವರು ತುಂಬ ರಿಕ್ವೆಸ್ಟ್ ಮಾಡಿದರು ಅವತ್ತು. ನನ್ನ ಹಸ್ಬೆಂಡ್ ಅವರ ಮನೆ ಬಾಗಿಲು ತನಕ ಹೋಗಿ ಒಳಗೆ ಹೋಗಿರಲಿಲ್ಲ, ಅಂದರೆ ಅವರ ಅಮ್ಮನಿಗೆ ಬಿಡಲಿಕ್ಕೆ ಹೋಗಿದ್ರು. ಹಾಗೆ ಅವರಿಗೆ ತುಂಬ ಬೇಜಾರಾಗಿತ್ತು, ಇಲ್ಲಿ ತನಕ ಬಂದು ಒಳಗೆ ಬಂದಿರಲಿಲ್ಲ ಅಂತ ಹೇಳಿ. ಅಂದರೆ ಅವರು ಕೂಡ ಅರ್ಜೆಂಟಲ್ಲಿದ್ದರು ಅವತ್ತು. ಹಾಗೂ ಮನೆ ಬಟ್ಟೆಯಲ್ಲೇ ಹೋಗಿದ್ರು ಅಮ್ಮನಿಗೆ ಬಿಡಲಿಕ್ಕೆ ಅಂತೇಳಿ. ಅವರ ಮನೇಲಿ ಒಂದು ಫಂಕ್ಷನ್ ಇತ್ತು, ಮಕ್ಕಳು ಮತ್ತು ಅಮ್ಮ ಹೋಗಿದ್ರು. ಹಾಗೆ ಅವರು ಹೇಳಿದರು, ನೆಕ್ಸ್ಟ್ ನೀವೆಲ್ಲರೂ ಬರಬೇಕು ಹಾಗೆ ಹೀಗೆ ಅಂತ ಹೇಳಿ. ಮೊನ್ನೆ ಕೂಡ ಸಿಕ್ಕಿದಾಗ ಹಬ್ಬಕ್ಕೆ ಹೇಳ್ತಾ ಇದ್ರು. ಹಾಗೆ ಅವರ ಮನೆಗೆ ಇವಾಗ ಹೊರಟಿದ್ದೀವಿ ನಾವು. ಹೋಗಿ ನಮಗೆ ಡಿನ್ನರ್ ಎಲ್ಲ ಇಟ್ಟಿದ್ದಾರಂತೆ ಅವರು. ಹಾಗೆ ಡಿನ್ನರಿಗೇನೆ ಇನ್ವೈಟ್ ಮಾಡಿದ್ದಾರೆ. ಹೋಗಿ ಅಲ್ಲಿ ಎಂಜಾಯ್ ಮಾಡಿ ಬರ್ತೀವಿ ಅಂತ ಹೇಳಿ ಎಲ್ಲರೂ.
ನಮ್ಮ ಪಜ್ಜು ಬರಲ್ಲ ಹಾಗೂ ನನ್ನ ದೊಡ್ಡ ಮಗ ಬರಲ್ಲ, ಲೆವಿ. ನಾವು ಅವರು ಇಬ್ಬರು ಬಿಟ್ಟು ನಾವು ಇಷ್ಟು ಜನ ಹೋಗ್ತಾ ಇದ್ವಿ. ಹೋಗೋಣ?
ಹೋಗೋಣ.
ಬನ್ನಿ. ಪೆಡ್ಡಿ ಅಂಕಲ್ ಮನೆಗೆ ನಾವು ಫಸ್ಟ್ ಟೈಮ್ ಹೋಗೋದು. ತುಂಬ ಚೆನ್ನಾಗಿದೆ ಮನೆ. ಒಳಗಡೆ ಎಲ್ಲ ಹೋದ್ವಿ. ಹಾಗೂ ಫಸ್ಟಿಗೆ ನಾವು ಅವರಿಗೆ ಇನ್ವೈಟ್ ಮಾಡಿದರೆ ನಮ್ಮ ಹೊಸ ಮನೆಗೆ. ಹಾಗೂ ಇನ್ವಿಟೇಷನ್ ಕಾರ್ಡ್ ಕೊಟ್ಟಾದಮೇಲೆ ಹಾಗೆ ಒಂದು ರೌಂಡ್ ಮನೆ ಹೇಗಿದೆ ಅಂತೇಳಿ ನೋಡ್ಕೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ವಿ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ಸ್ಪೇಷಿಯಸ್ ಆಗಿದೆ ಹಾಗೂ ಚೆನ್ನಾಗಿದೆ, ಇಷ್ಟ ಆಯ್ತು ನಮಗೆ. ಹಾಗೆ ಫುಲ್ ಒಂದು ಮನೆ ಒಂದು ರೌಂಡ್ ತಿರುಗಾಡಿ ಬಂದ್ವಿ. ಅವರ ಮನೆ ನೋಡ್ತಾ ನೋಡ್ತಾ, ಅವರದಂತಲ್ಲ ಯಾರ್ದು ಕೂಡ ಮನೆ ಹೋಗಿ ಸ್ವಂತ ಮನೆ ನೋಡುವಾಗ ಎಲ್ರಿಗೂ ನಮಗೆ ಆಸೆ ಆಗೋದು ಸಹಜವೇ ಅಲ್ವಾ? ನಮಗೂ ಕೂಡ ಮನೆ ಬೇಕು, ಯಾವಾಗಾಗುತ್ತೆ ಏನು, ನಾವು ಈಗ ಕಟ್ತಾ ಇದ್ವಿ, ನಮಗೆ ಒಂದೇ ನಮ್ಮನೆ ಯಾವಾಗಾಗುತ್ತೇನೋ ಯಾವಾಗಾಗುತ್ತೇನೋ ಅಂತ ಹೇಳಿ. ಒಂದು ಮನೆ ಕಟ್ಟಲಿಕ್ಕೆ ಐಡಿಯಾ ಬರುವಾಗ ನಾವು ಯಾರ ಮನೆಗೆ ಹೋದರೂ ನೋಡೋದು ಅಂದರೆ ಅವರವರ ಮನೆಯಲ್ಲಿ ಏನಿದೆ, ಏನು ಹೊಸ ರೀತಿಯಲ್ಲಿದೆ, ಹಾಗೆ ಹೀಗೆ ಅಂತ ಅದೊಂಥರ ಒಂದು ಇಂಟ್ರೆಸ್ಟ್ ಬರುತ್ತೆ ಎಲ್ರಿಗೂ ಕೂಡ. ಮನೆ ಕಟ್ಟುವ ಮೊದಲು ಹಾಗೆಲ್ಲ, ಯಾವಾಗ ಮನೆ ಕಟ್ಟಲಿಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವಿ ನೋಡಿ, ಆವಾಗ ನಮ್ಮ ಮೈಂಡಲ್ಲಿ ಅದೇ ತಿರುಗ್ತಾ ಇರುತ್ತೆ, ಏನು ಹೊಸತಾಗಿ ಮಾಡಿದ್ದಾರೆ, ನಾವೇನು ಮಾಡ್ಬೋದು, ಹಾಗೀಗೆ ಅಂತೇಳಿ. ಹಾಗೆ ಒಂದೊಂದಾಗಿ ನಾವು ನೋಡ್ತಾನೇ ಇದ್ದೀವಿ. ಹಾಗೆಯೇ ನಮಗೋಸ್ಕರ ಅವರು ಊಟ ಅದೆಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಖುಷಿಯಾಯಿತು, ಎಲ್ಲರೂ ಸೇರಿ ಊಟ ಎಲ್ಲ ಮಾಡಿದ್ವಿ ಹಾಗೂ ಅಲ್ಲಿಂದ ಹೊರಟ್ವಿ. ಹಾಯ್ ರಾಜೇಶ್ ಅವರೇ, ಹೇಗಿದ್ದೀರಾ ನೀವು? ಚೆನ್ನಾಗಿರಿ ಯಾವಾಗಲೂ. ಹಾಗೂ ತಶ್ರಿಯಾ, ವಿಶ್ you happy birthday, ಚೆನ್ನಾಗಿರಿ ಪುಟ್ಟ. ಓಕೆ, ಅಂಕಲ್ ಮನೆಗೆಲ್ಲ ಹೋಗಿ ಬಂದ್ವಿ. ಇನ್ನು ಮಲಗಬೇಕು, ತುಂಬ ಲೇಟ್ ಕೂಡ ಆಗಿದೆ. ಹಾಗೆಯೇ ಇದು ಏನಂದರೆ ತುಂಬ ಖುಷಿಯಾಯಿತು. ನಾನು ಫಸ್ಟ್ ಟೈಮ್ ಹೋಗೋದು ಹಾಗೂ ತುಂಬ ಮಾತಾಡಿದ್ವಿ, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದರು, ತುಂಬ ಖುಷಿಯಾಯಿತು. ಇನ್ನು ನೆಕ್ಸ್ಟ್ ಇದು ಏನು ಗೊತ್ತುಂಟಾ, ಮಲಗಲಿಕ್ಕೆ ಹೋಗೋದು. ಹಾಗಾಗಿ ಇವತ್ತಿನ ಈ ವ್ಲಾಗ್ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ take care, bye bye and good night.